ಕಾಗುಣಿತ ಎರಡು ಕಲ್ತ ಮೇಲೆ ನನ್ನನ್ನು ಹಿಡಿಯೋರೇ ಇರಲಿಲ್ಲ. ನೆಲದ ಮೇಲೆ, ಗೋಡೆ ಮೇಲೆ, ಎಲ್ಲೆಲ್ಲೂ ಕೂಡ ನಾನು ಬರೀಲಿಕ್ಕೆ ಶುರು ಮಾಡಿಬಿಟ್ಟೆ.
ಬರೀಲಿಕ್ಕೆ ಶುರು ಮಾಡೋದು.
ಅವರು ಸಿಸ್ಟರ್ಸ್ ಅವ್ರು ಏನು ಮಾಡಿದ್ರು, ನನಗೆ TC ಕೊಡ್ತೀವಿ ಅಂದವರು ಡಬಲ್ ಪ್ರಮೋಷನ್ ಕೊಟ್ಟರು.
ನಿಮಗೆ ಬರಿಬೇಕಂತ ಅನಿಸಿದ್ದು ಯಾವಾಗ ಮೊದಲನೇ ಸಲ,
ನನಗೆ ಬರಿಬೇಕು ಅಂತ ಅನಿಸಿದ್ದು, ನನಗೆ
ಮತ್ತು ಯಾಕೆ?
ನಾನು ಭಾಳ ಚಿಕ್ಕವಳಿದ್ದೆ, ಒಂದು 1ನೇ ಕ್ಲಾಸ್ನಲ್ಲೇ ನನಗೆ ಬರಿಬೇಕು ಅಂತ ಅನಿಸಿತ್ತು.
ಹ್ಞೂ
1ನೇ ಕ್ಲಾಸ್ಗೆ ನಾನು ಬರುವಾಗ ನನಗೆ ಸುಮಾರು 8 ವರ್ಷ ಆಗಿತ್ತು.
ಹ್ಞೂ
ನಂದು ಸ್ವಲ್ಪ ಸಮಸ್ಯೆ ಆಗಿತ್ತು ಆರಂಭದಲ್ಲಿ.
ಹ್ಞೂ
ನನ್ನನ್ನು ಅರಸೀಕೆರೆಯಲ್ಲಿ ನನ್ನ ತಂದೆ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದರು.
ಹ್ಞೂ
ನನ್ನನ್ನು ಅಲ್ಲಿ ಉರ್ದು ಶಾಲೆಗೆ ಸೇರಿಸಿದ್ರು. 1ನೇ ಕ್ಲಾಸ್ ಹೋದೆ ನಾನು ಉರ್ದು ಶಾಲೆಗೆ. ಅದು ನನಗೆ ಆ ಪರಿಸರ, ಆ ಓದು, ಆ ಟೀಚರ್ಸು ಏನೇನೂ ನನಗೆ ಇಷ್ಟ ಆಗಲಿಲ್ಲ.
ಹ್ಞೂ
ಒಂದೇ ಒಂದು ಅಕ್ಷರ ಕೂಡ ಕಲೀಲಿಲ್ಲ ನಾನು, ಕಲೀಲೇ ಇಲ್ಲ ನಾನು.
ಉರ್ದು ಕಲೀಲಿಕ್ಕೆ ಆಗಲೇ ಇಲ್ಲ. ಹ್ಞೂ
ನನ್ನ ತಂದೆ ನನ್ನ ಬಗ್ಗೆ ತುಂಬ ಹೋಪ್ಸ್ ಇಟ್ಕೊಂಡಿದ್ರು. ಅವ್ರಿಗೆ ತುಂಬ ನಿರಾಶೆ ಆಯಿತು, ಯಾಕೆ ಈ ಥರ ಓದ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅಷ್ಟರಲ್ಲಿ ಲಕ್ಕಿಲಿ ನನ್ನ ತಂದೆಗೆ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಆಗಿ ಶಿವಮೊಗ್ಗಕ್ಕೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ
ಇಡೀ ಫ್ಯಾಮಿಲಿಯನ್ನು ಶಿವಮೊಗ್ಗಕ್ಕೆ ಶಿಫ್ಟ್ ಮಾಡಿದರು.
ಶಿಫ್ಟ್ ಮಾಡಿದ್ರು.
ಆವಾಗ ಅಲ್ಲಿ ಒಂದು ಕಾನ್ವೆಂಟ್ ಇದೆ, ಕ್ರಿಶ್ಚಿಯನ್ ಇದು ಇವರ ಹೆಲ್ತ್ ಆಫೀಸ್ ಏನಿತ್ತು ನನ್ನ ತಂದೆದು, ಅದಕ್ಕೆ ಭಾಳ ಸಮೀಪದಲ್ಲೇ ಒಂದು ಇದು ಕಾನ್ವೆಂಟ್ ಇದೆ, ಕ್ರಿಶ್ಚಿಯನ್ ಕಾನ್ವೆಂಟು. ನನಗೆ ಹೆಸರು ಮರ್ತೋಗಿದೆ ಅದು.
ಹ್ಞೂ
ನನಗೆ ನನ್ನ ತಂದೆ ಏನು ಮಾಡಿದರು, ಈಗ ಒಂದು ನಾನು ಉರ್ದು ಕಲೀಲಿಲ್ಲ ಅನ್ನೋದೊಂದು, ಎರಡನೇದು ಅವ್ರ ಆಫೀಸಿಗೆ ಹತ್ತಿರ ಇತ್ತು ಕಾನ್ವೆಂಟ್ ಅಂತ, ಮತ್ತು ಮೂರನೇದು ಕನ್ನಡ ಕಲೀಲಿ ಇವಳು ಅಂತ ಅವ್ರು ಭಾಳ ಕಾನ್ಷಿಯಸ್ ಆಗಿ ನನಗೆ ಅಲ್ಲಿ ಕನ್ನಡ ಶಾಲೆಗೆ ಸೇರಿಸಿದ್ರು.
ಹ್ಞೂ
ಹಾಗೆ ಸೇರಿಸಿದಾಗ ಅಲ್ಲಿ ಸಿಸ್ಟರ್ಸು ಒಂದು ಕಂಡೀಷನಲ್ ಆಗಿ ನನ್ನನ್ನು ಸೇರಿಸ್ಕೊಂಡ್ರು.
ಹ್ಞೂ
ಮುಸ್ಲಿಮ್ಸ್ ಹೆಣ್ಮಕ್ಳು ಯಾರೂ ಕೂಡ ಕನ್ನಡ ಕಲಿಯೋದಿಲ್ಲ, ಈಕೆನ 6 ತಿಂಗಳು ಇಟ್ಕೊಂಡು ನೋಡ್ತೀವಿ ನಾವು, ಈಕೆ ಕಲ್ತ್ರೆ ಪರವಾಗಿಲ್ಲ, ಕಲಿಯದೇ ಇದ್ದರೆ ಈಕೆಗೆ ನಾವು TC ಕೊಡ್ತೀವಿ, ಆಗ ನೀವೇನು ತಕರಾರು ಮಾಡಬಾರ್ದು ಅಂತ ಮೊದಲೇ ಕಂಡೀಷನ್ ಹಾಕಿದ್ರು.
ಕಲೀಲಿಕ್ಕೆ ಹ್ಞೂ ಮೊದಲೇ ಕಂಡೀಷನ್ ಹಾಕಿದ್ರು
ಮತ್ತು 6 ತಿಂಗಳಲ್ಲಿ ಒಂದು ಆಲ್ಫಾಬೆಟ್ಸ್ ಕಲಿತೆ ನಾನು, ಕನ್ನಡ ಆಲ್ಫಾಬೆಟ್ಸು.
ಕನ್ನಡ ಆಲ್ಫಾಬೆಟ್ಸ್.
ಅದರಲ್ಲಿ ಕಾಗುಣಿತ ಕಲಿತೆ. ಕಾಗುಣಿತ ಎರಡು ಕಲ್ತ ಮೇಲೆ ನನ್ನನ್ನು ಹಿಡಿಯೋರೇ ಇರಲಿಲ್ಲ. ನೆಲದ ಮೇಲೆ, ಗೋಡೆ ಮೇಲೆ, ಎಲ್ಲೆಲ್ಲೂ ಕೂಡ ನಾನು ಬರೀಲಿಕ್ಕೆ ಶುರು ಮಾಡಿಬಿಟ್ಟೆ.
ಬರೀಲಿಕ್ಕೆ ಶುರು ಮಾಡೋದು. ಹ್ಞೂ
ಅವರು ಸಿಸ್ಟರ್ಸ್ ಅವ್ರು ಏನು ಮಾಡಿದ್ರು, ನನಗೆ TC ಕೊಡ್ತೀವಿ ಅಂದವರು ಡಬಲ್ ಪ್ರಮೋಷನ್ ಕೊಟ್ಟರು 6ನೇ ತಿಂಗಳ ಕೊನೆಗೆ ನನಗೆ.
ಹ್ಞೂ
ಏಕೆಂದರೆ ವಯಸ್ಸು ಕೂಡ ನನಗೆ ಜಾಸ್ತಿ ಆಗಿತ್ತಲ್ಲ, ಅದಕ್ಕೆ ನನ್ನನ್ನು ಡಬಲ್ ಪ್ರಮೋಷನ್ ಕೊಟ್ಟರು.
ಗ್ಯಾಪ್ ಆಗಿದ್ದರಿಂದ.
ನೆಕ್ಸ್ಟ್ ಇಯರ್ ಕೂಡ ಡಬಲ್ ಪ್ರಮೋಷನ್ ಕೊಟ್ಬಿಟ್ರು. ಅವಾಗಿತ್ತು ಅದು
ಓಕೆ, ಅಂದರೆ On the performance promotion ಕೊಟ್ಬಿಡೋದು.
Double promotion ಕೊಟ್ಬಿಡ್ತಿದ್ರು.
Class ಒಂದೊಂದು ಕ್ಲಾಸ್ ಸ್ಕಿಪ್ ಆಗಿಬಿಡ್ತಿತ್ತು ಅವಾಗ.
ಹಾಂ, ಒಂದೊಂದು ಈಗ ಈ ವರ್ಷ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಪೂರ್ತಿ ಮಾಡಬೇಕಿತ್ತಲ್ಲ, 6ನೇ ತಿಂಗಳಿಗೆ ನನಗೆ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಕಳಿಸ್ಬಿಡೋರು.
ಓ
ಒಂದು ವರ್ಷದಲ್ಲಿ 2 ವರ್ಷ ಕವರ್ ಆಗೋದು.
ಹ್ಞೂ
ಹೀಗಾಗಿ ನಾನಲ್ಲಿ ಸೇರಿದ್ದು 2 ವರ್ಷ ಕಲಿಬೇಕಾಗಿದ್ದು 4th ಸ್ಟ್ಯಾಂಡರ್ಡ್ಗೆ ಬಂದ್ಬಿಟ್ಟಿದೆ.
ಓ
2 ಸರಿ ಡಬಲ್ ಪ್ರಮೋಷನ್ ಸಿಕ್ತು. ಹೀಗಾಗಿ ನನಗೆ ಯಾವಾಗ ಬರೆಯೋದು ಕಲ್ತು ನಾನು, ನನಗೆ ಭಾಳ ಖುಷಿ ಅನ್ನಿಸ್ಬಿಡ್ತು. ಅದು ನಾನು ನೆಲದ ಮೇಲೆಲ್ಲ ಚಾಕ್ ಪೀಸ್ ತಗೊಂಡು ಬರೀತಿದ್ದೆ. ನನ್ನ ಅಜ್ಜಿ ಇದ್ದರು, ಅವರು ಒರ್ಸ್ಕೊಂಡು ಬರೋರು, ಅಯ್ಯೋ ನೆಲದ ಮೇಲೆ ಬರಿಬೇಡ, ಸಾಲ ಆಗತ್ತೆ ನಿನ್ನಪ್ಪನಿಗೆ.
<laughs>
ಅವ್ರದ್ದೇನೋ ಒಂದು ಬಿಲೀಫು ಹಾಗೆ ಅಂತ ಹೇಳ್ಬಿಟ್ಟು.
ನಂಬಿಕೆ. ಹ್ಞೂ
ಆದರೂ ನಾನು ಬರೀತಿದ್ದೆ. ಅಷ್ಟೊತ್ತಿಗೆ ನನ್ನ ತಂದೆ ನನಗೆ ಚೆನ್ನಾಗಿ ನೆನಪಿದೆ, ನಾನು ಪಂಚತಂತ್ರ, ಬಾಲಮಿತ್ರ ಈ ಪುಸ್ತಕಗಳನ್ನ ತಂದುಕೊಟ್ರು ನನಗೆ.
ಹ್ಞೂ ಓಕೆ, ಕತೆಗಳನ್ನು ಓದಲಿಕ್ಕೆ.
ಹಾಂ, ಕತೆಗಳನ್ನ ಅವು ನಿಯಮಿತವಾಗಿ ತಂದು ಕೊಡ್ತಾಯಿದ್ರು ಅದನ್ನ.
ಹ್ಞೂ
ಅದು ತಂದು ಕೊಟ್ಟ ತಕ್ಷಣ ನನ್ನ ಇಮ್ಯಾಜಿನೇಷನ್ ಅಲ್ಲಿ ವರ್ಕೌಟ್ ಮಾಡಲಿಕ್ಕೆ ಶುರು ಮಾಡ್ತು.
ಹ್ಞೂ
ಕತೆಗಳು ಹೇಗಿರ್ತವೆ, ನನಗೆ ತುಂಬ ಆಸಕ್ತಿ ಇತ್ತು ಕತೆಗಳಲ್ಲಿ. ಆಮೇಲೆ ನಾನು ಬರೀಲಿಕ್ಕೆ ಶುರು ಮಾಡಿದೆ.
ಮೊದಲಿಗೆ ಬರೆದದ್ದು ಏನು?
ಮೊದಲು ನಾನು 7th ಸ್ಟ್ಯಾಂಡರ್ಡ್ನಲ್ಲಿದ್ದೆ. 7th ಸ್ಟ್ಯಾಂಡರ್ಡಲ್ಲಿ KRS ಅಲ್ಲಿ ಇದ್ವಿ ನಾವು.
ಹ್ಞೂ
ಅಲ್ಲಿ ಸ್ಕೂಲಲ್ಲಿ ಕಲಿತಾ ಇದ್ದೆ. ನನ್ನ ತಂದೆಗೆ ಟ್ರಾನ್ಸ್ಫರ್ ಆದಾಗೆಲ್ಲ ನಾವು ಹೋಗ್ತಿದ್ವಲ್ಲ. ಮಹಡಿ ಮನೆ ಅಂತ ಒಂದು ಕಾದಂಬರಿ ಬರ್ತಿದ್ದೆ. ಕಾದಂಬರಿ.
ಓ, ಮೊದಲನೇ ಬರವಣಿಗೆನೇ ಕಾದಂಬರಿ.
ಕಾದಂಬರಿ ಯಾಕೆಂದ್ರೆ ನನ್ನ ತಾಯಿಯ ತಂದೆ ಹಯಾತ್ ಸಾಬ್ ಅಂತ ಇಲ್ಲ ಅಮೀರ್ ಮೊಹಲ್ಲಾದಲ್ಲಿ ಇದ್ದಾರೆ.
ಹ್ಞೂ
ಅವ್ರದ್ದು ಒಂದೇ ಒಂದು ಮಹಡಿ ಮನೆ ಇದ್ದಿದ್ದು ಅವಾಗ ನನ್ನ ಚಿಕ್ಕಂದಿನಲ್ಲಿ.
ಓ
ಅದಕ್ಕೆ ಅವ್ರನ್ನ ಮಾಡಿವಾಲೆ ಹಯಾತ್ ಸಾಬ್ ಅಂತಲೇ ಕರೀತಾ ಇದ್ರು.
ಓ
ಹೀಗಾಗಿ ಅದು ಮಾಡಿ ಮನೆ ಅನ್ನೋದು ನನ್ಗೇನೋ ಸ್ವಲ್ಪ ವಾಸ್ತವತೆ, ಸ್ವಲ್ಪ ಕಲ್ಪನೆ ಎಲ್ಲ ಸೇರಿ ಮಾಡಿ ಮನೆ ಅನ್ನೋ ಒಂದು ಕಾದಂಬರಿನೇ ಬರ್ದಾಕಿದ್ದೆ.
ಹ್ಞೂ
ಅದು ಎಕ್ಸಸೈಸ್ ಪುಸ್ತಕದಲ್ಲಿ ಏನೇನು ಬೇಕೆಲ್ಲ ಬರ್ದಾಕಿದ್ದೆ. ಅಂದರೆ ಇವಾಗ ಸ್ವಲ್ಪ ತಾಯಂದಿರು ಅದೇನೋ ಮಕ್ಕಳ ಕೈಯ ಪ್ರಿಂಟು, ಕಾಲಿನ ಪ್ರಿಂಟು, ಅದು ಇದು ಎಲ್ಲ ಸೇವ್ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಮಾಡ್ಕೋತಾರೆ. ಹೌದು.
ನನ್ನ ತಾಯಿಗೆ ಬಾಲ್ಯ ವಿವಾಹ ಬೇರೆ ಆಗಿದ್ದು, ಆಕೆನೇ ಮಗು, ಮತ್ತೆ ನಾವು ಮಕ್ಕಳಾಗಿದ್ದು, ಅವ್ರಿಗೆ ಅದೆಲ್ಲ ಪಾಪ ಇಡ್ಲಿಕ್ಕೆ ಗೊತ್ತಾಗ್ಲಿಲ್ಲ.
ಹ್ಞೂ ಓ ಹ್ಞೂ
ಹೀಗಾಗಿ ಮತ್ತೆ ಟ್ರಾನ್ಸ್ಫರ್ಸ್ ಬೇರೆ ಆಗ್ತಾ ಇದ್ದಾಗ ಎಕ್ಸ್ಟ್ರಾ ವಸ್ತುಗಳೇನಿದೋ ಎಲ್ಲವನ್ನ ಡಿಸ್ಪೋಸ್ ಮಾಡ್ತಿದ್ರಲ್ಲ, ಹೀಗಾಗಿ ಅದು ಕೂಡ ಎಲ್ಲೋಯ್ತೋ ಗೊತ್ತಾಗದೆ ಕಳೆದೋಯ್ತು ಅದು.
ಆ ನಾವೆಲ್ ಕಳೆದೋಗ್ಬಿಡ್ತದೆ.